ಇಲ್ಲಿನ ವಿಡಿಯೋಗಳು ಏನು ವೈರಲ್ ಆದ್ವು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಶೇಮ್ಫುಲ್ ಆಗಿದೆ, ನಾವು ಒಪ್ಕೊಳ್ಳೇಬೇಕು, ಸಿಎಂ ಒಂದು ನಿರ್ಧಾರ ಮಾಡ್ತಾರೆ. ಬೆಂಗಳೂರಿನಲ್ಲಿ ಸಚಿವ santosh lad ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈ ವಿಡಿಯೋಗಳು ಏನು ವೈರಲ್ ಆಗ್ತಾ ಇದ್ದಾವೆ, ಅಲ್ಲಿನ ಬೆಳವಣಿಗೆಗಳು ಅಥವಾ ಅಲ್ಲಿನ ಫೆಸಿಲಿಟೀಸ್ಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದ್ರೆ ಇದೊಂದು ರೀತಿಯಾಗಿ ಶೇಮ್ಫುಲ್ ಆಗಿದೆ, ಒಪ್ಕೊಳ್ಳೇಬೇಕು. ಸಿದ್ದರಾಮಯ್ಯನವರು ಒಂದು ನಿರ್ಧಾರ ಮಾಡ್ತಾರೆ, ಇದೊಂದೇ ಅಲ್ಲ, ಮುಂದೆ ಇಂತಹ ಘಟನೆಗಳು ಆಗ್ಬಾರ್ದು, ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ಇರಬೇಕಾಗುತ್ತೆ. ಜೈಲಿನಲ್ಲಿ ಒಂದು ಅಂಡರ್ ವರ್ಲ್ಡ್ ಇದೆ, ರಾಜಕೀಯ ಇನ್ಫ್ಲೂಯೆನ್ಸ್ ಕೂಡ ಇದೆ. ಇಲ್ಲಿ ರಾಜ್ಯದ ಇದೊಂದೇ ಜೈಲಲ್ಲ, ದೇಶದ ಹಲವು ಜೈಲಿನಲ್ಲೂ ಕೂಡ ಇಂಥ ವ್ಯವಸ್ಥೆಗಳಿದ್ದಾವೆ. ಇದೆಲ್ಲದಕ್ಕೂ ಕಡಿವಾಣ ಹಾಕ್ಲೇಬೇಕು ಅಂತ ಬೆಂಗಳೂರಿನಲ್ಲಿ santosh lad ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಇನ್ಸಿಡೆಂಟ್ ಇವತ್ತಿಗೆ ಅಷ್ಟೇ ಅಲ್ಲ, ಇಂಥದ್ದು ಯಾವತ್ತೂ ಈ ಥರ ಇನ್ಸಿಡೆಂಟ್ ಆಗಬಾರ್ದು ಅನ್ನೋಕ್ಕೊಂದು ಪರ್ಯಾಯದಂಥ ಸೊಲ್ಯೂಷನ್ ಕಂಡುಹಿಡಿಬೇಕು.
ಸರ್, ಜೈಲು ಅಂದ್ರೆ ಒಂದು ಪರ್ಯಾಯ ಜಗತ್ತು ಅನ್ನೋ ಥರ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ ಕೈದಿಗಳು. ಅಧಿಕಾರಿಗಳನ್ನ ಬಳಸ್ಕೋತಾರೋ ಏನೋ, ಸೊ ಅದನ್ನು ಒಂದು ಎಂಡ್ ಮಾಡಬೇಕು.
ಅಲ್ಲ, best is to get transparency. So transparency is the only way. Even ಅಡ್ಮಿನಿಸ್ಟ್ರೇಷನ್ನಾಗ ಆಗಿರಲಿ ಎಲ್ಲದರಿಗೂ ಟ್ರಾನ್ಸ್ಪರೆನ್ಸಿ ಬರಬೇಕಂತ ನನ್ನ ಸಲ. ಅದು ಯಾವ ರೀತಿಯ ಟ್ರಾನ್ಸ್ಪರೆನ್ಸಿ ಆಗಬೇಕಂತಕ್ಕಂಥ ಅಲ್ಲಿ ಸಂಬಂಧಪಟ್ಟಂಥ ಇಲಾಖೆಯ ಏನು ನಮ್ಮ ಸಚಿವರಿದ್ದಾರೆ, ಅದ್ರ ಜೊತೆಗೆ ಸೆಕ್ರೆಟರಿಗಳಿದ್ದಾರೆ. Definitely they'll apply their mind. ಎಲ್ಲೋ ಒಂದು ಜಾಗದಲ್ಲಿ ಪರ್ಮನೆಂಟಾಗಿ ಸೊಲ್ಯೂಷನ್ ಬರಬೇಕಿದು. ಎವ್ರಿ ಟೈಮ್ ಬರೋದ್ರಿಂದ ಶೇಮ್ ಆನ್ ಅ ಸಿಸ್ಟಮ್, ಅದು really a shameful on a system.
Sir, ಈಗ
Sir, techno
ಕೆಲವು ಅಧಿಕಾರಿಗಳ ಸಸ್ಪೆಂಡ್ ಮಾಡಕ್ಕೆ ತೀರ್ಮಾನ ಆಗಿದೆ.
ಟೆರರಿಸ್ಟ್ಗಳನ್ನ ಹಿಡಿಯೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಪೊಲೀಸರು ಇರ್ಬೋದು, ರಾಷ್ಟ್ರೀಯ ಭದ್ರತಾ ಪಡೆಗಳಿರ್ಬೋದು, ಅಂಥವ್ರಿಗೆ ನೀವು ಒಳಗಡೆಗೆ ಮೊಬೈಲ್ ಕೊಡ್ತೀರಂದ್ರೆ ಹೊರಗಡೆ ಅವ್ರನ್ನ ಹಿಡಿಯೋದಕ್ಕೆ ಎಷ್ಟು ಕಷ್ಟ ಬಿದ್ದು ಇಡ್ತಾರೆ, ಎಷ್ಟು ಪ್ರಾಬ್ಲಮ್ಸ್ ಇರ್ತವೆ.
ಯಾರೇ ಇರಲಿ ಯಾರೇ ಇರಲಿ ಅಲ್ಲ ಅಲ್ಲ
ಅಂಥವ್ರು ಈಸಿಯಾಗಿ ಮೊಬೈಲ್ ಆಕ್ಸೆಸ್ ಮಾಡಿಕೊಂಡು ಆ್ಯಕ್ಟಿವಿಟೀಸ್ಗಳಲ್ಲೆಲ್ಲ ಭಾಗಿಯಾಗ್ತಾರೆ ಅಂತಂದರೆ.
ಅಲ್ಲ ಅದು ಒಂದು ಆ ವರ್ಲ್ಡಲ್ಲೇ ಒಂದು ಅಂಡರ್ ವರ್ಲ್ಡ್ ಇದೆ ಅಂತ ನಮಗೆಲ್ಲ ಗೊತ್ತಿದೆ, ಅದ್ರಾಗೇನು ಡೌಟೇ ಇಲ್ಲ. So thanks to whoever has expose this. ಏನು ಯಾರೇ ಎಕ್ಸ್ಪೋಸ್ ಮಾಡಿದ್ರು ಕೂಡ ಎಕ್ಸ್ಪೋಸ್ ಆಗಿದೆ. ಇದು ಕೆಲವೊಂದು ಜಾಗದಲ್ಲಿ ಕಡಿವಾಣ ಆಗಬೇಕು. ನಾನೇನು ಬರೀ ಇದೊಂದೇ ಜೈಲಲ್ಲ, ಪ್ರತಿ ಜೈಲಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಜೈಲುಗಳಲ್ಲಾಗಿರ್ಬೋದು, ಥ್ರೂಔಟ್ ಇಂಡಿಯಾ ಈ ವ್ಯವಸ್ಥೆ ಇದೆ. There is a very ದೊಡ್ಡ ಲೆವೆಲಲ್ಲಿ ಮಾಫಿಯಾ, ಆಮೇಲೆ ಇದ್ರಾಗ ಇನ್ಫ್ಲುಯೆನ್ಸ್ಗಳು ಇರ್ತಕ್ಕಂಥದ್ದು.
ಇನ್ನು ವಿಧಾನಸೌಧದಲ್ಲೇ ಟೆರರಿಸ್ಟ್ ಇದ್ದಾರೆ ಅನ್ನೋ ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ santosh lad ಅವರು ಪ್ರತಿಕ್ರಿಯೆ ಕೊಟ್ಟರು. ಹಾಗಾದ್ರೆ ಟೆರರಿಸ್ಟ್ ಇದ್ರೆ ಹಿಡಿಬೇಕಲ್ಲ, ಹಾಗಾದ್ರೆ ಮಾಹಿತಿ ಇದ್ರೆ ಕಂಡು ಹಿಡೀರಿ, ಕೇಂದ್ರ ಸಚಿವರಾಗಿ ಹೀಗೆ ಹೇಳೋದು ಸರಿಯಲ್ಲ ಅಂತ ಎಚ್ ಡಿ ಕುಮಾರಸ್ವಾಮಿ ಅವರ ಆರೋಪಕ್ಕೆ santosh lad ಅವರು ತಿರುಗೇಟು ಕೊಟ್ಟಿದ್ದಾರೆ.
ಏನು ಮಾತಾಡೋಣ ಈಗ? ಹಿಂಗೆ ಮಾತಾಡಿದ್ರೆ ಏನು ಮಾತಾಡಬೇಕು? ವಿಧಾನಸೌಧದಲ್ಲಿ ಟೆರರಿಸ್ಟ್ ಇದ್ದಾರೆ ಅಂತ ಏನು ಅರ್ಥ ಹೇಳಿ? ಏ ಮತ್ತು ಅವ್ರು ಟೆರರಿಸ್ಟ್ ಇದಾರೆ ಅಂತ ಮತ್ತೆ ಅವ್ರು ಹಿಡಿಬೇಕಲ್ಲ, ಕುಮಾರಸ್ವಾಮಿ ಹಿಡಿಬೇಕಲ್ಲ. ಟೆರರಿಸ್ಟ್ ಇದಾರೆ ಅಂತ ಮತ್ತೆ ಅವ್ರು ಯಾಕೆ ಸುಮ್ಮನೆ ಕೂತ್ಕೊಂಡಿದಾರಂತ? ಕುಮಾರಣ್ಣ ಅವ್ರು ಯಾಕೆ ಸುಮ್ಮನೆ ಕೂತ್ಕೊಂಡಿದಾರಂತ? ಮತ್ತೆ ಟೆರರಿಸ್ಟ್ ಇದ್ರೆ ಹಿಡಿಬೇಕಲ್ಲ ಅವರು. ಕೇಂದ್ರ ಸರ್ಕಾರ ಕೈಗೈತಲ್ಲ.
ಸ್ವತಃ ಅವ್ರಿಗೆ ಅಷ್ಟು ಐಡಿಯಾ ಇದ್ದರೆ, ಯಾರು ಟೆರರಿಸ್ಟ್ ಇದ್ದಾರೆ ಅಂತ ಅವ್ರಿಗೆ ಗುರ್ತಿದ್ರೆ ಮತ್ತೆ ಕೊಡಬೇಕು, ಅಥವಾ ಅವರೇ ಹೋಗಿ ಹಿಡಿದು ಬಿಡಬೇಕಲ್ಲ, ಯಾಕೆ ಹಿಡಿಬಾರ್ದು ಅವರು? ಅಷ್ಟು ಮಾಹಿತಿ ಇದ್ದರೆ, ಅಷ್ಟು ಖಚಿತವಾದಂಥ ಮಾಹಿತಿ ವಿಧಾನಸೌಧದಲ್ಲೇ ಟೆರರಿಸ್ಟ್ ಇದ್ದಾರೆ ಅಂತ ಹೇಳಿದ್ರೆ ಯಾವ ದೃಷ್ಟಿಯಿಂದ ಹೇಳಿದ್ರೆ ಗೊತ್ತಿಲ್ಲ. ಸೊ ಹೇಳಿದರೆ ಮತ್ತು ಆ ಥರ ಮಾಹಿತಿ ಇದ್ದರೆ ಮತ್ತು ಅವರೇ ಮತ್ತು ಈ ಈ ದೇಶದ ಸಚಿವರಾಗಿ ನಡೀತಕ್ಕಂಥ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ ಆಗಿ ಈ ರೀತಿ ಮಾತಾಡಿದ್ರೆ ನಾವೇನು ಉತ್ತರ ಕೊಡೋಣ ಅವರಿಗೆ? ಅಲ್ಲ, ಇದು ಕರ್ನಾಟಕಕ್ಕೆ ಅಗೌರವ ಆಗಿರ್ತಕ್ಕಂಥದ್ದು, ನಾನು ಅದಕ್ಕೆ ಬಗ್ಗೆ ಚರ್ಚೆ ಮಾಡಲ್ಲ. ಬಟ್ it's Shame, ಯಾವುದೇ ಒಂದು ವ್ಯವಸ್ಥೆಯಲ್ಲಿ ಈ ಥರ ಆಗ್ತಕ್ಕಂಥದ್ದು ತಪ್ಪಿದೆ. ಅದಕ್ಕೆ ಕರ್ನಾಟಕನೇ ಕಾರಣ ಆಗೋದಿಲ್ಲ. ಕೆಲವು.